ಮನೆ ಬೀಗ ಮುರಿದು ಲಕ್ಷಾಂತರ ಚಿನ್ನಾಭರಣ ಹಣವನ್ನ ದೋಚಿದ ಕಳ್ಳರು. ಹೌದು ವೀಕ್ಷಕರೇ, ಬೈಲಹೊಂಗಲ ಪಟ್ಟಣದಲ್ಲಿ ವಿನಾಯಕ ನಗರ, ಪ್ರಭುನಗರಗಳಲ್ಲಿ ಸುಮಾರು ಐದು ಮನೆಗಳಿಗೆ ಕನ್ನ ಹಾಕಿ ಕಳ್ಳರು ಚಿನ್ನಾಭರಣ ನಗದನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಮೂರು ಮನೆಗಳ ಕಳ್ಳತನಕ್ಕೆ ಯತ್ನ ನಡೆದಂತಹ ಘಟನೆ ಶುಕ್ರವಾರ ರಾತ್ರಿ ಬೈಲಹೊಂಗಲ ಪಟ್ಟಣದಲ್ಲಿ ನಡೆದಿದೆ. ಸುಮಾರು ಆರರಿಂದ ಏಳು ಜನ ಇದ್ದ ಕಳ್ಳರ ಗ್ಯಾಂಗ್ ಬೀಗ ಹಾಕಿದ ಮನೆಗಳಿಗೆ ಹೊಂಚು ಹಾಕಿದ್ದಂತಹ ಕಳ್ಳರು ಸರಣಿ ಕಳ್ಳತನವನ್ನ ಮಾಡಿ ಪರಾರಿಯಾಗಿದ್ದಾರೆ.
ಮೂರೇ ಜನ ಸರ.
ಪಟ್ಟಣದ ಪ್ರಭುನಗರದ ಎರಡನೇ ಕ್ರಾಸ್ನಲ್ಲಿರುವ ಗುತ್ತಿಗೆದಾರ ಪಂಡರಿನಾಥ್ ಮಾಳೋದೆ ಅವರ ಮನೆಯಲ್ಲಿ ಹನ್ನೆರಡು ನೂರು ಗ್ರಾಂ ಬೆಳ್ಳಿ, ಮೂವತ್ತೊಂದು ಗ್ರಾಂ ಬಂಗಾರ, ಎರಡು ಲಕ್ಷ ನಗದು, ತುಕಾರಾಂ ಮಾಳೋದೆ ಅವರ ಮನೆಯಲ್ಲಿ ಎಪ್ಪತ್ತೇಳು ಗ್ರಾಂ ಬಂಗಾರ, ಮೂವತ್ತೈದು ಗ್ರಾಂ ಬೆಳ್ಳಿ, ನಲವತ್ತು ಸಾವಿರ ನಗದನ್ನು ದೋಚಿದ್ದಾರೆ.
ಏ ಕ್ಯಾಪ್ರಿ ಬ್ಯಾರೆ ಹಾಕ್ಯಾನ ಸರ. ಮೂರೇ ಜನ ಅದಾರ ಅವ್ರು.
ಸ್ಥಳಕ್ಕೆ ಶ್ವಾನದಳ, ಬೆರಳು ಮುದ್ರೆ ತಜ್ಞರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಅವೇರ್ನೆಸ್ ಮಾಡ್ತಾಯಿದ್ವಿ. ಎಲ್ಲ ಜನಗಳಿಗೆ ಕೆಲವು ಕೆಲವು ಮುಗ್ಧರು ಇರ್ತಾರೆ, ಅವ್ರಿಗೆ ನಿಯಮ ಗೊತ್ತಿರಲ್ಲ, ರೂಲ್ಸ್ ಗೊತ್ತಿರಲ್ಲ.
ಹೆಚ್ಚುವರಿ ಎಸ್ಪಿ ಎಂ ವೇಣುಗೋಪಾಲ್ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ರವಿನಾಯಕ್ ನೇತೃತ್ವದಲ್ಲಿ ಪಿಐ ಪಂಚಾಕ್ಷರಿ ಸಾಲಿಮಠ್, ರಾಘವೇಂದ್ರ ಹವಾಲ್ದಾರ್ ಮತ್ತು ಸಿಬ್ಬಂದಿ ರಚಿಸಿ ಕಳ್ಳರನ್ನ ಬಂಧಿಸಲು ವ್ಯಾಪಕ ಜಾಲವನ್ನು ಬೀಸಲಾಗಿದೆ.
ಅದ್ರ ಬಗ್ಗೆ ಈ ರೀತಿ ಇರಬೇಕು ಅಂತ ಅವ್ರಿಗೆ ಈ ಹೆಲ್ಮೆಟ್ ಹಾಕೊಂಡು ಹೋದ್ರೆ ಎಷ್ಟು ಅನುಕೂಲ ಆಗುತ್ತೆ, ಹೆಲ್ಮೆಟ್ ಹಾಕದೇ ಇದ್ರೆ ಏನು ಅನನುಕೂಲತೆ ಆಗುತ್ತೆ.
ಪ್ರಕರಣ ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಇವು ಡಿ ಎಲ್ ಇಲ್ಲದೆ ಗಾಡಿ ಓಡಿಸಿದ್ರೆ ನಾಳೆ ಏನೇ ಒಂದು ಹೆಚ್ಚು ಕಮ್ಮಿ ಆದರೂ ಆ ಇನ್ಸೂರೆನ್ಸು ಅದು ಇದು ಇರುತ್ತೆ, ಅದ್ರಲ್ಲಿ ಏನು ಕ್ಲೈಮ್ ಆಗಲಿಲ್ಲ ಅಂತಂದ್ರೆ ನಿಮ್ಮ ನಿಮಗೆ ತೊಂದರೆ ಆಗುತ್ತೆ ಅಂತ ಕೂಡ ನಾವು ಅವೇರ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ.
ಹೆಚ್ಚುವರಿ ಎಸ್ಪಿ ಎಂ ವೇಣುಗೋಪಾಲ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೈಲಹೊಂಗಲ ನಗರ ದಿನದಿಂದ ದಿನಕ್ಕೆ ವ್ಯಾಪಕವಾಗಿ ಬೆಳೆಯುತ್ತಿದ್ದು, ವಿಶೇಷವಾಗಿ ಹೊರವಲಯದ ಮನೆಗಳ ಮಾಲೀಕರು ಬೇರೆ ಕಡೆ ಊರಿಗೆ ಹೋಗುವಾಗ ಮನೆಯಲ್ಲಿ ಬೆಲೆ ಬಾಳುವಂತಹ ಆಭರಣಗಳನ್ನಾಗಲಿ ನಗದು ಹಣ ಹಣಗಳನ್ನಾಗಲಿ ಬ್ಯಾಂಕಿನಲ್ಲಿ ಇಟ್ಟು ಜಾಗರೂಕತೆಯನ್ನು ವಹಿಸಬೇಕು.
ನಮ್ಮ ಸಿಬ್ಬಂದಿಗಳು ಕೂಡ ಬೀಟು, ಈಗ ಗ್ರಾಮ ಬೀಟ್ ಇರ್ಬೋದು, ಸಿಟಿ ಬೀಟ್ ಇದ್ದಾಗ ಅವರು ಕೂಡ ಹೋಗಿ ಅವೇರ್ನೆಸ್ ಮಾಡಿ ಸಭೆ ಎಲ್ಲ ಮಾಡ್ತಾರೆ. ಮಾಡಿ ನಮಗೆಲ್ಲ ಅಪ್ಲೋಡ್ ಮಾಡ್ತಾರೆ ಫೋಟೋಗಳು ನೋಡಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀವಿ.
ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳಬೇಕು ಎಂದಿದ್ದಾರೆ.
ಆಗದಂಗೆ ಏನೋ ಒಂದು ಮಾಡ್ತೀವಿ.
ಈಗಾಗಲೇ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದ್ದು,
ನಾವಿರೋದೇ ಸೇವೆ ಮಾಡೋಕ್ಕೆ,
ಹೌದು
ಕಳ್ಳರನ್ನ ಆದಷ್ಟು ಬೇಗ ಪತ್ತೆ ಹಚ್ಚಲಾಗುವುದು ಎಂದಿದ್ದಾರೆ.
ನಾವಿರೋದೇ ಸಾರ್ವಜನಿಕರ ಸೇವೆ ಮಾಡೋಕ್ಕೆ Police department.
Bureau report, Kittur Kranti T V, Bailhongal.
ಜನಗಳು ಕೂಡ ಸಹಕಾರ ಬೇಕು. ಜನಗಳು ಕೂಡ ಕೆಲವು ಸಹಕಾರ ಕೊಡ್ತಾ ಇದ್ದಾರೆ, ಆ ಥರ ಏನಿಲ್ಲ. ಜನರು ಆ ಥರ ಪೊಲೀಸ್ನವ್ರಿಗೆ ಯಾರೂ ಎಗೇನೆಸ್ಟ್ ಇಲ್ಲ, ಸ್ಪಂದಿಸ್ತಾರೆ. ನಾವು ಪೊಲೀಸ್ ಸ್ಟೇಷನ್ಗೆ ಬಂದಾಗ ಕೂಡ ಕಂಪ್ಲೇಂಟ್ನ ಒಳ್ಳೆ ರೀತಿಯಲ್ಲಿ ಮಾತಾಡಿಸ್ಬೇಕು ಅಂತಲೂ ಕೂಡ ನಾವು ಇದ್ರ ಬಗ್ಗೆ ನಾವು ಹೇಳಿದ್ವಿ.
ಹೌದು ಸರ್. ಎಸ್,
ಮಾಡ್ತಾರೆ, ಸಣ್ಣ ಪುಟ್ಟ ಇರುತ್ತೆ, ಅದೆಲ್ಲ ಸರಿಪಡಿಸ್ಕೊಂತಾರೆ.
ಹೌದು ಸರ್. ಇನ್ನು ಇರೋದೊಂದು ಸಿ ಸಿ ಟಿ ವಿ ನಮ್ಮಲ್ಲಿ ಇದೆ ಸರ್. ಒಂದಿಷ್ಟು ವರ್ಕ್ ಇದೆ, ಒಂದಿಷ್ಟು ವರ್ಕ್ ಇಲ್ಲ ಸರ್.
ವರ್ಕ್ ಆಗ್ತಾ ಇಲ್ಲ ಸರ್.
ಅದ್ರ ಬಗ್ಗೆನೂ ಸ್ವಲ್ಪ ಇದು ಮಾಡ್ಬೇಕು ಸರ್ ಇಲಾಖೆ.
ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ಅದು ರಿಪೇರಿಗೂ ಕೂಡ ನಾವು ಇದು ಮಾಡಿದ್ವಿ.
ಹಾಂ ಸರ್.
ಈಗ ಎಲ್ಲಿ ಈಗ ನಿಮಗೆ ಕೆಲವು ನಗರಸಭೆಯವರು ಹಾಕ್ಸಿರ್ತಾರೆ, ನಮ್ಮಲ್ಲೂ ಯಾವ್ದಾರು ಹಾಕ್ಸಿದ್ರೆ ಅದನ್ನು ರಿಪೇರಿ ಮಾಡೋದಕ್ಕೆ ಕೂಡ ಈಗ ನಮ್ಮ ಮೇಲಧಿಕಾರಿಗಳು ಆಲ್ರೆಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹೌದು. ಹಾಂ ಸರ್. ಹಾಂ ಸರ್.
ಸಿ ಸಿ ಕ್ಯಾಮ್ರಾಗಳನ್ನ ಪಕ್ಕ ಅದು ವರ್ಕಲ್ಲಿ ಕಂಡೀಷನಲ್ಲಿ ಇರಬೇಕು, ಯಾವಾಗಲೂ ಅವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು ಅಂತ ನಮ್ಮ ಅಧಿಕಾರಿಗಳು ಮೊನ್ನೆ ನಮ್ಮ ಡಿ ಜಿ ಸಾಹೇಬರು ಎಲ್ಲ ಬಂದು ಬಂದಾಗ ಕೂಡ ಇದ್ರ ಬಗ್ಗೆ ಹೆಚ್ಚಿನ ನೀವು ಆಸಕ್ತಿ ವಹಿಸಬೇಕು.
ಹಾಂ ಸರ್.
ಯಾವುದೇ ಅದು ನಿಮಗೆ ಅನುಕೂಲ ಆಗುತ್ತೆ, ಅದನ್ನು ಮಾಡಿ ಇಟ್ಕೋಬೇಕು.
ಪೊಲೀಸ್ ಸ್ಟೇಷನ್ನಲ್ಲಿ ಇದು ಸರ ಇರ್ಬೋದು, ಆಮೇಲೆ ಬೇರೆ ಕಡೆ ನಗರಸಭೆಯವರು ಹಾಕಿರ್ಬೋದು, ಅವ್ರ ಹತ್ರ ನೀವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಜೊತೆ ನೀವೆಲ್ಲನೂ ಅದು ಸರಿಪಡಿಸ್ಬೇಕು ಅಂತ ಹೇಳಿದ್ದಾರೆ. ನಾವೀಗ ಆಲ್ರೆಡಿ ಎಲ್ಲ ಕಡೆ ನಾವು ಸರಿಪಡಿಸೋದಕ್ಕೆ ಆದೇಶ ಮಾಡಿದ್ವಿ, ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಈಗ ಆಲ್ರೆಡಿ ಕ್ಯಾಮ್ರಾ ಎಲ್ಲ ರಿಪೇರಿ ಯಾವುದೂ ಇಲ್ಲ, ಎಲ್ಲ ಕಂಡೀಷನ್ ಇದೆ.
ಹ್ಞೂ.
ಈಗ ನಮ್ಮ ಈಗ ಪೊಲೀಸ್ ಸ್ಟೇಷನಿಂದ ಹಾಕಿರೋದು, ಬೇರೆಯವ್ರು ಹಾಕಿರೋದು ಎಲ್ಲ ಕಂಡೀಷನ್ ಇದೆ. ಇನ್ನು ಕೆಲವು ಈ ಇಲ್ಲಿ ಆ, ಶಾಸಕರು ಅವರೆಲ್ಲ ಕೆಲವು ಸಾಥ್ ಕೊಡ್ತಾ ಇದ್ದಾರೆ. ಇಲ್ಲಿ ಶಾಸಕರು ಇರ್ಬೋದು, ಕಾರ್ಪೊರೇಟರ್ ಇರ್ಬೋದು, ಅವರು ಕೂಡ ನಮ್ಮ ಇದರಿಂದ ನಾವು ಹಾಕ್ಸ್ಕೊಡ್ತೀವಿ ಅಂತಲೂ ಭರವಸೆ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅದ್ರ ಬಗ್ಗೆ ಅಳವಡಿಸೋದಕ್ಕೆ ಆ, ಮುನ್ನೆಚ್ಚರಿಕೆ ಮತ್ತು ಕ್ರೈಮ್ನ ಅಪರಾಧ ತಡೆಗಟ್ಟೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆಮೇಲೆ ತ ಟ್ರಾಫಿಕ್ಕು, ಈಗ ಹೆಲ್ಮೆಟ್.